10 ನಿಮಿಷದಲ್ಲಿ ನಿಮ್ಮ ಮುಖ ಬೆಳ್ಳಗಾಗುತ್ತೆ, ಪಳ ಪಳ ಹೊಳೆಯುತ್ತೆ. ಹೌದು ಫ್ರೆಂಡ್ಸ್, ಇವಾಗ ಲೈವ್ ರಿಸಲ್ಟನ್ನು ನೋಡೋಣ. ಇದಕ್ಕೆ ಬೇಕಾದಂಥ ಮೊದಲ ಪದಾರ್ಥ ಅಂದರೆ ಅಕ್ಕಿ ಹಿಟ್ಟು 2 ಸ್ಪೂನ್ ತಗೋಬೇಕು. ನಿಮ್ಮನೇಲಿ ಅಕ್ಕಿ ಹಿಟ್ಟು ಖಾಲಿಯಾಗಿದೆ ಅಂದರೆ ಚಿಕ್ಕ ಮಿಕ್ಸಿ ಜಾರಿಗೆ ಒಂದು 4 ಸ್ಪೂನ್ ಅಕ್ಕಿಯನ್ನು ಹಾಕಿ ಬೇಗ ನೀವು ಅಕ್ಕಿ ಹಿಟ್ಟನ್ನು ತಯಾರಿ ಮಾಡ್ಕೊಳ್ಬೋದು. ಇಲ್ಲಿ ನಾನು 2 ಸ್ಪೂನ್ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೆಕ್ಸ್ಟ್ 1 ಸ್ಪೂನ್ ಕಡಲೆ ಹಿಟ್ಟನ್ನು ತೊಗೊಳ್ಬೇಕು. ಕಡಲೆ ಹಿಟ್ಟು ಅಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಒಂದು ವೇಳೆ ಕಡಲೆ ಹಿಟ್ಟಿಲ್ಲ ಅಂದರೆ ಅಕ್ಕಿ ಹಿಟ್ಟನ್ನು ಇನ್ನೊಂದು ಸ್ಪೂನ್ ಹಾಕ್ಕೊಳ್ಳಿ. ಸಾಧಾರಣವಾಗಿ ಕಡಲೆ ಹಿಟ್ಟು ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ನೆಕ್ಸ್ಟ್ ಇದಕ್ಕೆ ಕಾಫಿ ಪೌಡ್ರನ್ನ ತೊಗೊಳ್ಳೋಣ. ಇಲ್ಲಿ ನಾನು 2 ರೂಪಾಯಿ ಪ್ಯಾಕೆಟ್ ಬ್ರೂ ಕಾಫಿ ಪೌಡ್ರ್ ಬರುತ್ತಲ್ಲ, ಅದನ್ನೇ ತೊಗೊಂಡಿದ್ದೀನಿ. ಒಂದು ವೇಳೆ ತುಂಬ ಜನ ಮನೇಲಿ ಕಾಫಿ ಪುಡಿ ಇರೋದಿಲ್ಲ ಅಂಥವರು ಸ್ವಲ್ಪ ಅರಿಶಿನ ಪುಡಿಯನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಕಾಫಿ ಪುಡಿ ಇದ್ದರೆ ತುಂಬಾ ಒಳ್ಳೆಯದು. ಕಾಫಿ ಪುಡಿ ಅಂತೂ ಹತ್ತಿರದ ಕಿರಾಣಿ ಅಂಗಡಿಲಿ ಆರಾಮಾಗಿ ನಿಮ್ಗೆ ಸಿಗತ್ತೆ. ನೋಡಿ, ಇಲ್ಲಿ 1 ಸ್ಪೂನ್ ಆಗುವಷ್ಟು ಕಾಫಿ ಪೌಡ್ರು ರೆಡಿಯಾಗಿದೆ. ಇದನ್ನು ಇದಕ್ಕೆ ನಾವಿವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾವು ಇದಕ್ಕೆ ಮೊಸರನ್ನು ತಗೊಳ್ಳೋಣ. ಮೊಸರಂತೂ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಯಾವುದೇ ರೀತಿಯ ಸ್ಕಿನ್ನಲ್ಲಿ ಪ್ರಾಬ್ಲಮ್ ಇದ್ದರೂ ಕೂಡ ಅದನ್ನು ಕಡಿಮೆ ಮಾಡುವಂಥ ಗುಣ ಈ ಮೊಸರಿಗಿದೆ. ನಮ್ಮ ಸ್ಕಿನ್ನನ್ನು ಲೈಟಾಗಿ ಬ್ಲೀಚಿಂಗ್ ಮಾಡುವಂಥ ಗುಣ ಕೂಡ ಮೊಸರಿಗಿದೆ. ಮತ್ತು ಯಾರಿಗೆ ಒರಟು ಸ್ಕಿನ್ ಆಗುತ್ತೆ, ರಫ್ ಸ್ಕಿನ್ ಅಂತೀವಲ್ಲ, ಆ ಸ್ಕಿನ್ನನ್ನು ಸರಿ ಮಾಡುವಂಥ ಗುಣ ಈ ಮೊಸರಿಗಿದೆ. ತುಂಬ ಜನ ಆಯಿಲ್ ಸ್ಕಿನ್ ಇರೋರು ಮೊಸರನ್ನು ಯೂಸ್ ಮಾಡಿದ್ರೆ ನಮಗಿನ್ನೂ ಸ್ಕಿನ್ ಆಯಿಲ್ ಆಗುತ್ತೆ ಅಂತಾರೆ. ಹಾಗೇನೂ ಆಗೋದಿಲ್ಲ. ಕೆನೆ ತೆಗೆದಂಥ ಮೊಸರನ್ನು ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಇವಾಗ ನಾವಿಲ್ಲಿ 4 ಪದಾರ್ಥವನ್ನು ತಗೊಂಡಿದ್ದೇವಲ್ವಾ, ಇವುಗಳ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಆದಂಥ ಒಂದು ಪದಾರ್ಥ ಇದೆ. ಅದು ತುಂಬಾ ಸೀಕ್ರೆಟ್. ಅದು ಯಾವುದು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ಹಲೋ ಫ್ರೆಂಡ್ಸ್, ನೀವು ಇದೇ ರೀತಿಯ ವಿಡಿಯೋಗಳಿಗಾಗಿ ಕಾಯ್ತಾ ಇದ್ರಾ? ಈ ವಿಡಿಯೋ ಇಷ್ಟ ಆಗಿದೆ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ತಲುಪುತ್ತೆ. ಇವಾಗ ನಾವು ತುಂಬಾ ಅದ್ಭುತವಾಗಿ ನಮ್ಮ ಸ್ಕಿನ್ಗೆ ಕೆಲಸ ಮಾಡುವಂಥ ಪದಾರ್ಥ ಅಂದರೆ ಆಲೂಗಡ್ಡೆ. ಈ ಆಲೂಗಡ್ಡೆಯನ್ನು ನಾವು ಸಿಪ್ಪೆ ಸಮೇತ ಚೆನ್ನಾಗಿ ತೊಳ್ಕೋಬೇಕು. ಸಿಪ್ಪೆನ ತೆಗಿಬಾರ್ದು, ಹಾಗೆ ನಾವು ಅದನ್ನು ತುರ್ಕೊಳ್ಬೇಕು. ನಮಗೆ ಆಲೂಗಡ್ಡೆ ರಸ ಬೇಕು, ಅದಕ್ಕೋಸ್ಕರ. ಈ ಆಲೂಗಡ್ಡೆ ಸಿಪ್ಪೆಯಲ್ಲಿ ಒಂದು ರೀತಿಯ ಒಂದು ಅಂಶ ಇದೆ. ಅದು ನಮ್ಮ ಸ್ಕಿನ್ ಒಂದು ವೇಳೆ ಸುಟ್ಟೋಗಿದ್ರೂ ಸಹಿತ ಆ ಸುಟ್ಟ ಕಲೆಯನ್ನು ನಾಶ ಮಾಡುವಂತಹ, ಅದನ್ನು ಲೈಟ್ ಮಾಡುವಂಥ ಶಕ್ತಿ ಈ ಆಲೂಗಡ್ಡೆ ಸ್ಕಿನ್ನಿಗಿದೆ. ಹಾಗಾಗಿ ಆಲೂಗಡ್ಡೆಯನ್ನು ನಾವು ಸಿಪ್ಪೆ ಸಮೇತ ತಗೊಳ್ಬೇಕು. ಮುಖದಲ್ಲಿ ಯಾವುದೇ ರೀತಿಯ ಕಪ್ಪು ಕಲೆಗಳಾಗಿದ್ದರೆ, ಪಿಗ್ಮೆಂಟೇಷನ್ ಅಥವಾ ಬಂಗ್ ಆಗಿದ್ರೆ, ಇಲ್ಲ ಸನ್ ಟ್ಯಾನ್ ಆಗಿದ್ರೆ, ಮುಖ ಡಲ್ ಆಗಿದ್ರೆ, ಮುಖದಲ್ಲಿ ಕಳೆನೇ ಇರೋದಿಲ್ಲ ಆ ರೀತಿಯಾಗಿದ್ರೆ, ಮುಖದ ಚರ್ಮ ಜೋತ್ ಬಿದ್ದಿದ್ರೆ ಇದೆಲ್ಲ ಕಡಿಮೆ ಆಗತ್ತೆ. ಅಂದರೆ ಚಿಕ್ಕ ವಯಸ್ಸಿನಲ್ಲೇ ತುಂಬ ಜನಕ್ಕೆ ಹೀಗಾಗಿರುತ್ತೆ. ಇಂತಹ ಸಮಸ್ಯೆ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಅದಲ್ಲದೆ ಮುಖದಲ್ಲಿ ಕಪ್ಪು ಕಲೆಗಳು ಹಾಗೆ ಇದ್ರೆ, ವಿಪರೀತವಾದಂಥ ಪಿಂಪಲ್ಸ್ ಆಗಿದ್ರು ಕೂಡ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಜೊತೆಗೆ ಡೀಪ್ ಆದಂಥ ಓಪನ್ ಪೋರ್ಸ್ ಆಗಿದ್ರೆ ಮುಖದಲ್ಲಿ ಸ್ಕಿನ್ನನ್ನು ಟೈಟ್ ಮಾಡುತ್ತೆ. ಮುಖ ಕಪ್ಪಾಗಿದ್ರೆ ಅದನ್ನು ಬೆಳ್ಳಗೆ ಮಾಡುವಂಥ ಗುಣ ಇವತ್ತಿನ ಮನೆಮದ್ದು ಅಥವಾ ಇವತ್ತಿನ ನಾವು ತಯಾರಿ ಮಾಡುವಂತಹ ಪೇಸ್ಟಿಗಿದೆ.
ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀವಿ, ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀವಿ. ಕಡಲೆ ಹಿಟ್ಟು ನಮ್ಮ ಸ್ಕಿನ್ನನ್ನು ಬ್ಲೀಚಿಂಗ್ ಮಾಡುತ್ತೆ, ನಮ್ಮ ಸ್ಕಿನ್ನಲ್ಲಿರುವಂಥ ಧೂಳನ್ನೆಲ್ಲ ತೆಗೆಯುತ್ತೆ. ಜೊತೆಗೆ ಅಕ್ಕಿ ಹಿಟ್ಟು ನಮ್ಮ ಸ್ಕಿನ್ನನ್ನು ಟೈಟ್ ಮಾಡುತ್ತೆ, ಶೈನಿಂಗ್ ಆಗಿರುವ ಹಾಗೆ ಮಾಡುತ್ತೆ. ಇವಾಗ ನೋಡಿ, ನಾನಿಲ್ಲಿ ತುರಿದುಕೊಂಡಂಥ ಆಲೂಗಡ್ಡೆಯ ರಸವನ್ನು ಇವಾಗ ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ. ನೀವು ಬೇಕೆಂದರೆ ಕೈಯಿಂದನೇ ರಸವನ್ನು ತೆಕ್ಕೊಳ್ಬೋದು. ನಾವಿಲ್ಲಿ ಕಾಫಿ ಪುಡಿಯನ್ನು ಯೂಸ್ ಮಾಡಿದ್ದೀವಿ. ಕಾಫಿ ಪುಡಿ ಕೂಡ ಸ್ಕಿನ್ನನ್ನು ಲೈಟನ್ ಮಾಡುತ್ತೆ ಮತ್ತು ನಮ್ಮ ಸ್ಕಿನ್ನನ್ನು ಸ್ಮೂತಾಗಿ ಸಾಫ್ಟ್ ಆಗಿರುವ ಹಾಗೆ ಮಾಡುತ್ತೆ. ಮತ್ತು ನಮ್ಮ ಮುಖದಲ್ಲಿ ಯಾವುದೇ ರೀತಿಯ ಬ್ಲೆಮಿಷಸ್ ಇದ್ದರೆ ಅದನ್ನೆಲ್ಲ ಕಡಿಮೆ ಮಾಡಿ ನಮ್ಮ ಮುಖವನ್ನು ಸ್ಪಾಟ್ಲೆಸ್ ಸ್ಕಿನ್ ಆಗಿ ಮಾಡುತ್ತೆ. ಈ ಕಾಫಿ ಪುಡಿಯನ್ನಂತೂ ನ್ಯಾಚುರಲ್ ಎಕ್ಸ್ಫೋಲಿಯೇಟರ್ ಅಂತಲೇ ಕರೀತಾರೆ. ಯಾಕಂದರೆ ಇದು ನಮ್ಮ ಸ್ಕಿನ್ನ ಡೆಡ್ ಸೆಲ್ಸನ್ನು ರಿಮೂವ್ ಮಾಡೋದ್ರ ಜೊತೆಗೆ ನಮ್ಮ ಸ್ಕಿನ್ನಲ್ಲಿರುವಂಥ ಇಂಪ್ಯೂರಿಟೀಸನ್ನು ರಿಮೂವ್ ಮಾಡುತ್ತೆ. ನಮ್ಮ ಸ್ಕಿನ್ನನ್ನು ಡೀಪೆಸ್ಟ್ ಲೇಯರ್ಸ್ಗೆ ಇದು ಹೋಗ್ಬಿಟ್ಟು ಅಲ್ಲಿ ಆಗುವಂಥ ಡ್ಯಾಮೇಜನ್ನು ಸರಿ ಮಾಡುತ್ತೆ, ನಮ್ಮ ಸ್ಕಿನ್ನನ್ನು ರೇಡಿಯೆಂಟ್ ಆಗಿ ಗ್ಲೋ ಮಾಡುತ್ತೆ. ಇವಾಗ ನೀವು ನೋಡ್ತಿದ್ದೀರಲ್ಲ, ಆಲೂಗಡ್ಡೆ ರಸ ನಮಗೆ 3ರಿಂದ 4 ಸ್ಪೂನ್ ಆಗುವಷ್ಟು ಸಿಕ್ಕಿದೆ. ಈ ಆಲೂಗಡ್ಡೆ ರಸವನ್ನು ನಾವು ಯೂಸ್ ಮಾಡ್ತಾ ಬಂದರೆ ನಮ್ಮ ಸ್ಕಿನ್ ಯಾವುದೇ ರೀತಿಯಿಂದ ಡ್ಯಾಮೇಜ್ ಆಗೋಕೆ ಬಿಡೋದಿಲ್ಲ, ಅಷ್ಟು ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಇವಾಗ ನಾವು ಇದಕ್ಕೆ ಆಲೂಗಡ್ಡೆ ರಸವನ್ನು ಆ್ಯಡ್ ಮಾಡೋಣ. ಈ ಪ್ಯಾಕನ್ನು ಬರೀ 10 ನಿಮಿಷ ನಿಮ್ಮ ಫೇಸಲ್ಲಿ ಇಟ್ಕೊಂಡ್ರೆ ಸಾಕು, ಅಷ್ಟೊಳ್ಳೆ ಗ್ಲೋಯಿಂಗು ಶೈನಿಂಗು ನಿಮ್ಮ ಮುಖಕ್ಕೆ ಬರುತ್ತೆ. ಇದನ್ನು 5 ವರ್ಷ ಮೇಲ್ಪಟ್ಟ ಮಕ್ಕಳಿಗೂ ಕೂಡ ನೀವು ಇದನ್ನು ಅಪ್ಲೈ ಮಾಡ್ಬೋದು, ಅಷ್ಟೊಳ್ಳೆ ರಿಸಲ್ಟು ಸಿಗುತ್ತೆ. ವಯಸ್ಸಾದವರು ಕೂಡ ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. 80-90 ವಯಸ್ಸಾಗಿರಲಿ, ಮಹಿಳೆಯರಾಗಲಿ, ಪುರುಷರಿಗಾಗಲಿ, ಎಲ್ಲರೂ ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ಇಮಿಡಿಯೇಟ್ ಆಗಿ ನಿಮಗೆ ಒಂದು ಒಳ್ಳೆ ರಿಸಲ್ಟು, ನಿಮ್ಮ ಮುಖ ಬೆಳ್ಳಗಾಗೋಕ್ಕೆ ಇದು ತುಂಬಾ ಒಳ್ಳೆಯದು. ಇದನ್ನು ನೀವು ಅಪ್ಲೈ ಮಾಡುವ ಕ್ರಮ ಮಾತ್ರ ವಿಡಿಯೋ ಎಂಡಲ್ಲಿ ನೀವು ನೋಡ್ಕೊಳ್ಬೇಕು, ಹೇಗೆ ಇದನ್ನು ಅಪ್ಲೈ ಮಾಡ್ಕೊಳ್ಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ನಾನು ಹೇಳ್ಕೊಡ್ತೀನಿ. ಇವಾಗ ತುಂಬ ಜನಕ್ಕೆ ಮುಖ ಡಲ್ ಆಗಿರುತ್ತೆ, ಯಾವುದೇ ಫೇಸ್ ಪ್ಯಾಕನ್ನು ಹಾಕಲಿ ಏನು ಮಾಡಿದ್ರೂ ಕೂಡ ಅವರ ಮುಖದಲ್ಲಿ ಒಂದು ಕಳೆ ಬರೋದಿಲ್ಲ, ಯಾವುದೇ ರೀತಿಯ ಒಂದು ರೀತಿಯ ಕಪ್ಪು ಲೇಯರ್ ಛಾಯೆ ಅಂತೀವಲ್ಲ ಅದು ಮೂಡಿರುತ್ತೆ. ಈ ಫೇಸ್ ಪ್ಯಾಕನ್ನು ಹಾಕೋದ್ರಿಂದ ಅವರ ಮುಖಕ್ಕೆ ಒಂದು ಕಳೆ ಬರುತ್ತೆ. ಅದು ಹೇಗೆ ಅಂದರೆ, ಇದರಿಂದ ನಾವೊಂದು ಹೆಲ್ದಿಯಾದಂಥ ಸ್ಕಿನ್ನನ್ನು, ಒಂದು ಹೊಳೆಯುವ ಸ್ಕಿನ್ನನ್ನು ಪಡಿಬೋದು. ಇವಾಗ ನಾವು ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳ್ತೀನಿ ನೋಡಿ. ಫಸ್ಟು ನಾವು ತಣ್ಣೀರಿನಿಂದ ನಮ್ಮ ಫೇಸನ್ನು ತೊಳ್ಕೊಬರ್ಬೇಕು. ನೋಡಿ, ಈ ರೀತಿ ಕ್ಲೀನಾಗಿ ನಾವು ವಾಶ್ ಮಾಡ್ಕೊಂಬರ್ಬೇಕು. ನೆಕ್ಸ್ಟ್ ನಾವು ತಯಾರಿ ಮಾಡಿದಂಥ ಈ ಪ್ಯಾಕ್ ಅಥವಾ ಈ ಪೇಸ್ಟನ್ನು ನೋಡಿ ಈ ರೀತಿ ನೀಟಾಗಿ ನಮ್ಮ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಬೇಕು. ನೀವು ಇದನ್ನು ಮುಖಕ್ಕೊಂದೇ ಅಲ್ಲ, ನಿಮ್ಮ ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ನಿಮ್ಮ ಬಾಡಿಯಲ್ಲಿ ಯಾವುದೇ ಭಾಗದಲ್ಲಿ ಕಪ್ಪಾಗಿದ್ದರೆ, ಅಂದರೆ ಬೆನ್ನಿನ ಹಿಂದೆ, ಕೈಗಳಿಗೆ, ಕಾಲುಗಳಿಗೆ ನೀವೆಲ್ಲ ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ನೀವು ನೀಟಾಗಿ ಎಲ್ಲೆಲ್ಲಿ ನಿಮ್ಮ ಬಾಡಿಯಲ್ಲಿ ಕಪ್ಪಾಗಿದೆ, ಎಲ್ಲಿ ನಿಮಗೆ ಸ್ಕಿನ್ನು ಸ್ವಲ್ಪ ಏನೋ ವ್ಯತ್ಯಾಸ ಕಾಣಿಸ್ತಾ ಇದೆ ಅಂದರೆ ಅಲ್ಲಿ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಅಪ್ಲೈ ಮಾಡಿದ್ಮೇಲೆ ನೋಡಿ ಇನ್ನೂ ಸ್ವಲ್ಪ ಉಳಿದಿಲ್ಲ, ಅದನ್ನು ಹಾಗೆ ಇಟ್ಕೊಳ್ಳಿ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ. ಅಪ್ಲೈ ಮಾಡಿದ್ಮೇಲೆ ಈ ರೀತಿ ಲೈಟಾಗಿ ನೀವು ಮಸಾಜ್ ಮಾಡಬೇಕು. ನೋಡಿ, ಈ ರೀತಿ.
ತುಂಬಾ ಪ್ರೆಸ್ ಮಾಡಿ ಮಸಾಜ್ ಮಾಡಬೇಡಿ. ಲೈಟಾಗಿ ನೀವು ಮಸಾಜ್ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿ ಯಾವುದೇ ರೀತಿಯ ಕಪ್ಪು ಕಲೆಗಳಿದ್ದರೆ, ಒಂದು ವೇಳೆ ಡೆಡ್ ಸ್ಕಿನ್ ಇದ್ದರೆ ಅದು ಕೂಡ ರಿಮೂವ್ ಆಗುತ್ತೆ. ನಿಮ್ಮ ಮುಖದಲ್ಲಿ ಬ್ಲ್ಯಾಕ್ ಹೆಡ್ಸ್ ಇದ್ದರೆ, ಮೂಗಿನ ಮೇಲೆ ಬ್ಲ್ಯಾಕ್ ಹೆಡ್ಸ್ ಇದ್ದರೆ, ಸ್ಕಿನ್ ಒಳಗಡೆ ವೈಟ್ ಹೆಡ್ಸ್ ಇದ್ದರೂ ಕೂಡ ಅದು ಕೂಡ ನೀಟಾಗಿ ರಿಮೂವ್ ಆಗುತ್ತೆ. ಯಾಕಂದರೆ ನೀವು ಮಸಾಜ್ ಮಾಡ್ತೀರಲ್ಲ ಅದರಿಂದ. ಅದಲ್ಲದೆ ನಿಮ್ಮ ಮುಖದಲ್ಲಿ ಈ ರೀತಿ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಇದರಿಂದ ಏನಾಗುತ್ತೆ, ನಿಮ್ಮ ಮುಖ ತುಂಬಾ ಶೈನಿಂಗ್ ಬರುತ್ತೆ, ಹೊಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಮುಖ ಕಪ್ಪಾಗಿದ್ರೂ ಕೂಡ ಅದು ಲೈಟಾಗಿ ಬ್ಲೀಚಿಂಗ್ ಆಗ್ತಾ ಬರುತ್ತೆ.
ಈ
ಪೇಸ್ಟನ್ನು ನೀವು ನಿಮ್ಮ ಲಿಪ್ಸ್ಗಳಿಗೆ ಕೂಡ ಅಪ್ಲೈ ಮಾಡ್ಬೋದು. ಯಾಕಂದರೆ ಕೆಲವರಿಗೆ ಲಿಪ್ಸ್ ಪಿಗ್ಮೆಂಟ್ ಆಗಿರುತ್ತೆ, ಲಿಪ್ಸಲ್ಲಿ ಕಪ್ಪು ಕಲೆಗಳಾಗಿದ್ರು ಕಪ್ಪಾಗಿದ್ರು ಕೂಡ ಅದು ಕೂಡ ಕಡಿಮೆ ಆಗುತ್ತೆ. ಈ ರೀತಿ ನೀವು ಲೈಟಾಗಿ ಒಂದು 2ರಿಂದ 3 ನಿಮಿಷ ಮಸಾಜ್ ಮಾಡಿದ ಮೇಲೆ ಉಳಿದಂಥ ಪೇಸ್ಟನ್ನು ಈ ರೀತಿ ಪ್ಯಾಕ್ ಟೈಪ್ ಹಾಕಬೇಕು ನೋಡಿ. ಅಪ್ವರ್ಡ್ಸಲ್ಲಿ ನೀವು ಮತ್ತೆ ಈ ಪೇಸ್ಟನ್ನು ಅಪ್ಲೈ ಮಾಡ್ಕೊಳ್ಳಿ ನೋಡಿ ಈ ರೀತಿ. ಫ್ರೆಂಡ್ಸ್, ಈ ಪ್ಯಾಕನ್ನು, ಈ ಪೇಸ್ಟನ್ನು ನೀವು ಮುಖಕ್ಕೆ ಅಪ್ಲೈ ಮಾಡಿ ಒಂದು 2ರಿಂದ 3 ನಿಮಿಷ ನಿಮಗೆ ಗೊತ್ತಾಗುತ್ತೆ ಸ್ಕಿನ್ ಸ್ವಲ್ಪ ಟೈಟ್ ಆಯಿತು, ಒಣಗಿತು ಅಂತ ಅನಿಸಿದ್ರೆ ಫೇಸನ್ನು ತಣ್ಣೀರಿನಿಂದ ವಾಶ್ ಮಾಡ್ಕೊಂಡು ಬನ್ನಿ. ಆವಾಗ ನಿಮಗೆ ಎಷ್ಟು ಅದ್ಭುತವಾದಂಥ ಒಂದು ಮಿರಾಕಲ್ ರಿಸಲ್ಟ್ ಸಿಗತ್ತೆ. ಇವಾಗ ನೋಡಿ ಸ್ವಲ್ಪ ಡ್ರೈ ಆಯಿತು ನನ್ನ ಸ್ಕಿನ್ನಲ್ಲಿ ಅಪ್ಲೈ ಮಾಡಿದಂಥ ಈ ಪೇಸ್ಟು. ಈಗ ನಾನು ನನ್ನ ಫೇಸನ್ನು ತಣ್ಣೀರಿನಿಂದ ವಾಶ್ ಮಾಡ್ಕೊಂಬರ್ತೀನಿ. ತುಂಬ ಜನಕ್ಕೆ ಇದು ಡ್ರೈ ಆಗೋದು ಸ್ವಲ್ಪ ಲೇಟ್ ಆಗ್ಬೋದು, ಸ್ವಲ್ಪ ಹೀಟ್ ಬಾಡಿ ಇರೋರಿಗೆ ಬೇಗ ಡ್ರೈ ಆಗುತ್ತೆ. ನೋಡಿ ಇವಾಗ ನಾನು ಫೇಸನ್ನು ತಣ್ಣೀರಿನಿಂದ ವಾಶ್ ಮಾಡ್ಕೊಂಡ್ಬಂದಿದ್ದೀನಿ. ಯಾವುದೇ ಫೇಸ್ ವಾಶನ್ನಾಗಲಿ ಸೋಪನ್ನಾಗಲಿ ಯೂಸ್ ಮಾಡಬಾರ್ದು. ನಿಮಗೆ ಇವಾಗ ರಿಸಲ್ಟ್ ಗೊತ್ತಾಗ್ತಿದೆ ಎಷ್ಟು ಚೆನ್ನಾಗಿ ನನ್ನ ಸ್ಕಿನ್ ಕ್ಲಿಯರ್ ಆಗಿದೆ ಅಂತ ಹೇಳಿ. ಬರೀ 10 ನಿಮಿಷದಲ್ಲಿ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಮುಖದ ಸ್ಕಿನ್ನಲ್ಲಿ ಒಂದು ಬದಲಾವಣೆಯನ್ನು ನಾವು ಕಾಣ್ತೀವಿ. ನೋಡಿ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆದಂಥ ಮನೇಲಿರುವ ಪದಾರ್ಥದಿಂದ ನಮ್ಮ ಮುಖವನ್ನು ನಾವು ಎಷ್ಟು ಚೆನ್ನಾಗಿ ನೀಟಾಗಿ ಹೆಲ್ದಿಯಾಗಿ ಮಾಡ್ಕೊಳ್ಬೋದು ಅಂತ ಹೇಳಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಆಮೇಲೆ ನೀವೇ ನನಗೆ ಕಮೆಂಟ್ಸ್ ಹಾಕ್ತೀರಾ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ಹೆಲ್ತ್ ಟಿಪ್ಸ್, beauty tips, ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy.